ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ ಇವತ್ತು ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರವಾದಂಥ ಮಹಾಲಕ್ಷ್ಮಿ ಒಂದು ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿನ ಸ್ಥಳೀಯ ಶಾಸಕರು ಕೆ ಗೋಪಾಲಯ್ಯನವರು. ಇದು ಹೇಳಿ ಕೇಳಿ ಭಾರತೀಯ ಜನತಾ ಪಕ್ಷದ ಒಂದು ಭದ್ರಕೋಟೆ. ಇಲ್ಲಿನ ಸ್ಥಳೀಯರು, ಇಲ್ಲಿನ ಏನು ಇವತ್ತು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರುವಂಥ ಒಂದು ಅಲೆಯನ್ನು ನೋಡಿಕೊಂಡು ನಂತರ ಇಲ್ಲಿಗೆ ಬಂದಿದ್ದೀವಿ. ಈ ಒಂದು ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ ವಿ ರಾಜೀವ್ ಗೌ ಗೌಡ ಅವರಿದ್ದಾರೆ. ಸೊ ಇವರೆರಡರ ಇವರಿಬ್ಬರ ನಡುವಿನ ಈ ರೋಚಕ ಹಣಾಹಣಿಯ ಮಧ್ಯೆ ಮತದಾರರ ಒಲವು ಯಾರ ಪರವಾಗಿದೆ ಮತ್ತು ಏನು ಅವ್ರು ಹೇಳ್ತಾರೆ, ಬನ್ನಿ ಒಂದು ತಿಳಿಯೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ.
ನಮ್ಮ rajadharitv ಇವತ್ತಿನ ಒಂದು ಚುನಾವಣಾ ಸಮೀಕ್ಷೆ ಮತ್ತು ಅದರ ಪೂರ್ವ ವಿಚಾರವಾಗಿ ನಾವು ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀವಿ.
ತುಂಬ ಸಂತೋಷ.
ಓಕೆ, ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ.
ಹೌದು.
ಸೊ ಯಾರಿದ್ದಾರೆ ಇಲ್ಲಿ ಅಭ್ಯರ್ಥಿಯಾಗಿ? ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಿಂದ ಯಾರಿದ್ದಾರೆ, ಕಾಂಗ್ರೆಸ್ ಇಂದ ಯಾರಿದ್ದಾರೆ ಗೊತ್ತಿದೆಯಾ?
ಅದು ಅಲ್ಲ, ನಮ್ಮ ಲೋಕಸಭೆಯಿಂದ.
ಲೋಕಸಭೆಯಿಂದ ಇವತ್ತು
ಲೋಕಸಭೆಯಿಂದ
ಹಾಂ, ಹೌದು
ಲೋಕಸಭೆಯಿಂದ ಬಿಜೆಪಿ ಜೆ ಡಿ ಎಸ್ ಅಭ್ಯರ್ಥಿ ಮೈತ್ರಿಯಾಗಿ ಶೋಭಾ ಕರಂದ್ಲಾಜೆ ಇದ್ದಾರೆ
ಶ್ರೀ ಕರಂದ್ಲಾಜೆ, ಶೋಭಾ ಕರಂದ್ಲಾಜೆ,
ಹೌದು.
ಮತ್ತೆ ಕಾಂಗ್ರೆಸ್ ಇಂದ ವಿ ರಾಜೀವ್ ಗೌಡ ಅವರಿದ್ದಾರೆ.
ರಾಜೀವ್.
ಹಾಂ ಸರ್.
ಯಾರ ಪರವಾಗಿದೆ ನಿಮ್ಮ ಒಲವು?
ಅಲ್ಲ, ನಮಗೆ ಪ ಒಲವು ಗಿಲವು ಪರ ಗಿರ ಅಂತ ಏನಿಲ್ಲ.
ಹ್ಮ್
ನಮಗೇನು ಈಗ ಹತ್ತು ವರ್ಷದಿಂದ ನಮ್ಮ ದೇಶದಲ್ಲಿ ಏನು ಏಳಿಗೆ ಆಗಿದೆ, ಏನು ಕೆಲ್ಸಗಳಾಗಿದ್ದಾವೆ, ಅದನ್ನು ಬೆಂಬಲಿಸಬೇಕೇ ಹೊರ್ತು ಈ ಬಂದು ಕೆ ಓಟ್ ಕೇಳಿದವ್ರಿಗೆಲ್ಲ ನಾವು ಓಟ್ ಹಾಕೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮ ಇದು ಅದೇನೆ ಬಿ ಜೆ ಪಿನೇ, ಮೋದಿನೇ ಮೋದಿನೇ ಮೋದಿಗೆ ನಮ್ಮ ಓಟ್.
ನಿಮ್ಮ ಒಲವು ಮೋದಿಗೆ. ಮೋದಿ ಅಂದ್ರೆ ನಿಮ್ಗೆ ನಿಮ್ಮ ಅಭಿಪ್ರಾಯದಲ್ಲಿ ಮೋದಿ ಅವರು ಉತ್ತಮವಾದಂಥ ಆಡಳಿತ ಕೊಡ್ತಾರೆ ಅಂತೀರಿ.
ಉತ್ತಮವಾದ ಆಡಳಿತ ಕೊಟ್ಟಿದ್ದಾರೆ, ಕೊಡ್ತಾರೆ ಇನ್ನೂ.
ಸರಿ, ಎರಡು ಸರಿ ಪ್ರಧಾನಮಂತ್ರಿ ಆದರು, ಇದು ಮೂರನೇ ಸರಿ ಅವರೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಬಯಸ್ತಾ ಇದ್ದೀರಿ ಈಗ.
ಹೌದು. ಹೌದು, ಅವರೇ ಆಗ್ಬೇಕು. ಮೂರನೇ ಸರಿನೂ ಅವರೇ, ನಾಲ್ಕನೇ ಸರಿನೂ ಅವರೇ.
ಸರಿ, ಮೋದಿಯವರು ಬಡ ಜನರ ಕೈಗೆ ಸಿಗೋದಿಲ್ಲ, ಅದಾನಿ ಅಂಬಾನಿ ಅವರಿಗೆ ಬಹಳ ಸುಲಭವಾಗಿ ಸಾಲ ತೀರಿಸ್ತಾರೆ, ಅವ್ರ ಪರವಾಗಿ ನಿಂತ್ಕೋತಾರೆ ಅನ್ನೋ ಆರೋಪ ಇದೆ.
ಅದೆಲ್ಲ ಆಗ್ದವ್ರು ಮಾತಾಡೋಂಥ ಮಾತು.
ಹ್ಮ್
ಕೈಲಿ ಆಗದವ್ರು ಅದಾರಲ್ಲ, ಅವ್ರು ಮಾತಾಡೋಂಥ ಮಾತು ಅದು.
ಹ್ಮ್ ಹ್ಮ್
ಯಾರೂ ನಂಬೋಂಥ ಮಾತಲ್ಲ.
ಸೊ ನಿರುದ್ಯೋಗಿಗಳಿಗೆ ಈಗ ನೆಕ್ಸ್ಟ್ ಉದ್ಯೋಗಗಳು ಸಿಗ್ತದೆ.
ಉದ್ಯೋಗ ನೂರಕ್ಕೆ ನೂರು ಸಿಗುತ್ತೆ,
ಸೊ ನಮ್ಮ ಮೇಲಿನ ಸಾಲ, ಇವಾಗ ದೇಶದ ಸಾಲ ಹೆಚ್ಚಾಗಿದೆ ಅಂತಾರಲ್ಲ ಮೋದಿಯವರ ಹತ್ತು ವರ್ಷದ ಅವಧಿಯಲ್ಲಿ.
ಸಾಧ್ಯನೇ ಇಲ್ಲ. ಅದು ಕಾಂಗ್ರೆಸ್ ಪೀರಿಯಡಲ್ಲಿ ಇತ್ತೋ ಹೊರ್ತು ಬ ಮೋದಿ ಪೀರಿಯಡಲ್ಲಿ ಸಾಲ ಅಂತ ಯಾವ ಯಾವುದು ಮಾಡಿಲ್ಲ ದೇಶದಲ್ಲಿ ದೇಶದಲ್ಲಿ.
ಸೊ ನೀವು ಕಂಡ ಉತ್ತಮ ಪ್ರಧಾನಮಂತ್ರಿ ಯಾರು ಹಾಗಾದ್ರೆ?
ಯಾವ ಮೋದಿಜಿನೇ ಪಕ್ಕಾ ಪ್ರಧಾನಿ ಅಂದರೆ ಮೋದಿಜಿನೇ,
ಮೋದಿಜಿನೇ. ಓಕೆ, ನಿಮ್ಮ ವಿಶ್ವಾಸದ ಮತ
ಮೋದಿಜಿ.
ಮೋದಿ. ಅಭ್ಯರ್ಥಿ ಇಲ್ಲಿ ಮುಖ್ಯ ಅಲ್ಲ,
ಜಿ ಅಭ್ಯರ್ಥಿ ಅಲ್ಲ, ಪಕ್ಷದ ಮೇಲೆ ನಾವು ಪಕ್ಷನೂ ಅಲ್ಲ, ಇದು ಅಲ್ಲ.
ಬಿಜೆಪಿಯಿಂದ ಯಾರು? ಹ್ಮ್ ಹ್ಮ್
ಈಗ ಮೋದಿಯವ್ರು ಇರೋವರೆಗೂ ನಾವು ಮೋದಿ ಪರನೇ.
ಓಕೆ ಓಕೆ, ಮಾತಾಡೋಣ.
ಹ್ಞೂ.
ಸರ್ ನಮಸ್ಕಾರ, ರಾಜಧಾರಿ ಟಿವಿಗೆ ನಿಮ್ಗೆ ಸ್ವಾಗತ.
ನಮಸ್ಕಾರ.
ಈಗ ನಾವು ಇವತ್ತು ಬಂದಿದ್ದೀವಿ ಚುನಾವಣೆ ವಿಷಯವಾಗಿ. ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ B J P J D S ಮೈತ್ರಿ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ, ಕಾಂಗ್ರೆಸ್ ಇಂದ ವಿ ರಾಜೀವ್ ಗೌಡ ಅವರಿದ್ದಾರೆ. ಯಾರ ಪರವಾಗಿದೆ ನಿಮ್ಮ ಮತ ಅಥವಾ ನಿಮ್ಮ ಅಭಿಪ್ರಾಯ?
ಮತ ಈಗ ಹತ್ತು ಹದಿನೈದು ವರ್ಷದಿಂದ ಈಚೆಯಿಂದ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ಇಲ್ಲಿ, ಮೂವತ್ತು ವರ್ಷದಿಂದ ರಾಜಕೀಯನ ಈ ಏರಿಯಾದಾಗೆ. ಈ ಒಂದು ಈ ಪಾರ್ಕ್ ಅನ್ನೋದು ಇರಲಿಲ್ಲ ಹತ್ತು ವರ್ಷದಿಂದ ಈ ಥರ. ಬಿ ಜೆ ಪಿ ದಳ ಅಂತ ಹೇಳಿ ಗೋಪಾಲಯ್ಯ ಬಂದರು, ಅವರು ನೋಡಿ ಪಾರ್ಕ್ನ ಯಾವ ಮಟ್ಟಕ್ಕೆ ತಂದರು ಅಂತೇಳಿ ಇಡೀ ನಮ್ಮ ಬೆಂಗಳೂರಿನಾಗೇ ನೀರಿಲ್ಲ ಅಂದರೆ ಮೋರಿ ನೀರನ್ನೇ ಕ್ಲೀನ್ ಮಾಡಿ ಪಾರ್ಕೆಲ್ಲ ಮಾಡಿಸಿರಿ. ಇವತ್ತು ಇಂಥ ಪಾರ್ಕು ಮಾಡೋಕ್ಕೆ ಆಗಿರಲಿಲ್ಲ ಯಾರೂ, ನೀರಿಲ್ಲ, ಕಾಡಾಗಿತ್ತು. ಹತ್ತು ವರ್ಷದಿಂದ ಗೋಪಾಲಯ್ಯ ಬಂದ ಮೇಲೆ ದಳದಿಂದ ಮಾಡಿರು. ಅವ್ರು ಬಂದ ಮೇಲೆ ನಮ್ಮ ಏರಿಯಾ ಒಂದು ಮೋರಿ ಆಗಲಿ, ಒಂದು ಏನೋ ಮನೆ ತಾವು ಲೈಟು ಏನೇ ಹೇಳಿದ್ರು ಅವ್ರ ಮನೆ ತಾವು ಬರ್ತಾರೆ, ಮಾಡ್ತಾರೆ ಕೆಲಸನ ಇವತ್ತು. ಯಾಕೆ ನನಗೆ ನಿನಗೆ ಅಂತಲ್ಲ, ಯಾವ ಪಕ್ಷನ ಆಗಿರಲಿ ಬಾರಪ್ಪ ಕರೆದುಬಿಟ್ಟು ಅವರೇ ಬರ್ತಾರೆ, ಅವರೇ ಬಂದು ಡೈರೆಕ್ಟಾಗಿ ಮಾತಾಡಿ ಮಾಡಿಸ್ತಾರೆ. ಕೆಲಸ ಮಾಡಲ್ಲ ಅಂದ್ರೆ ಅಧಿಕಾರಿಗೆ ಆಗಲಿ ಇಂಜಿನಿಯರ್ಗೆ ಏನೋ ಅವ್ರದ್ದು ತೊಂದರೆ ಫಸ್ಟ್ ಹೋಗಿ ನೋಡ್ರಿ ಅಂತೇಳಿ ಆ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಮಾಡಿಸ್ತವ್ರೆ. ಇವತ್ತು ಈ ಅವರು ರೋಡು ಯಾವುದೇ ವಾರ್ಡ್ ಆಗಲಿ ಬೆಂಗಳೂರಾಗೆ ನಮಗೆ ತಿಳಿದಂಗೆ ಇನ್ನೊಬ್ರದ್ದು ನಾವು ಪಕ್ಕದ ನೋಡೋದು ಬೇಡ, ಆ ಮಾಡಿರ್ತಕ್ಕಂಥ ಕೆಲಸನ ಇಡೀ ಜನ ಹೇಳ್ತಾರೆ. ಗೋಪಾಲಯ್ಯ ಬಂದಮೇಲೆ ಬೆಂಗಳೂರಿನಾಗೆ ರೋಡ್ಗಳು, ಮನೆ ಕಟ್ಟೋರು ದುಡ್ಡು ಮಾಡೋರು ದುಡ್ಡು ಕೇಳೋದಿಲ್ಲ, ನೀರಿಲ್ಲ ಅಂದರೆ ನೀರು, ಯಾವ ಥರ ನಿಮ್ಗೆ ಏನೇನು ಬೇಕು ಅನುಕೂಲ ಅದನ್ನು ಮಾಡಿಕೊಡೋ ಅಂತ ಜನ ಇದ್ದಾರೆ. ಅಂಥವ್ರು ನಮಗೆ ಬೇಕು.
ಸೊ ಹಾಗಾಗಿ ಈಗ ಈಗ ನಡೀತಾ ಇರೋದು ಲೋಕಸಭಾ ಕ್ಷೇತ್ರ. ನಿಮ್ಮ ಶಾಸಕರು ಇಲ್ಲಿ ಭದ್ರಕೋಟೆ ಅವ್ರದ್ದು ಹೌದು, ಮೊದಲು ಸದಾನಂದ ಗೌಡರು ಇದ್ರು,
ಗೌಡ ಇದ್ರಿಂದ, ಅದಕ್ಕೂ ಮೊದಲು ಅವರೇ ಇದ್ರು. ಈಗ ಅವರು ಹೋದ್ಮೇಲೆ ಇವರಿಗೆ ನಿಲ್ಲಿಸಿದ್ದಾರೆ ಶೋಭಾ ಕರಂದ್ಲಾಜೆಗೆ. ನಮ್ಮ ಜ ಏರಿಯಾದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟು ನಮ್ಮ ಗೋಪಾಲಯ್ಯನವ್ರದ್ದು ಪಾರ್ಟಿನೇ, ನಮ್ಮ ಕ್ಷೇತ್ರದಿಂದ
ಬಿಜೆಪಿನೇ, ಭಾರತೀಯ ಜನತಾ ಪಕ್ಷ. ಏನ್ ದೇಶ ಅಂತ ನೋಡಿ ಹೋದೆ ಇದು ಓಟ್ ಹಾಕ್ತಾ ಇದ್ರು, ಮೋದಿ ಅಂತ ನೋಡಿ ಓಟ್ ಹಾಕ್ತಾ ಇದ್ರು
ಮೋದಿ, ನಾನು ಇಂದಿರಾ ಗಾಂಧಿ ಅಂತಲ್ಲ, ಎಲ್ಲಾರನ್ನೂ ನೋಡಿದ್ದೀನಿ ನಾನು ಯಾವ ಅರವತ್ತ ಮೂರರಿಂದಲೂ. ಆದರೆ ಗೋಪಾಲಯ್ಯ ಬಂದಾಗ್ಲಿಂದ, ಬಿಜೆಪಿ ಬಂದಾಗ್ಲಿಂದ ನಮ್ಮ ಹಳ್ಳಿ ರೋಡು, ನಮ್ಮ ಹಳ್ಳಿ ಸೇತುವೆ, ನಮ್ಮ ಊರಿನಾಗಿರೋ ಮೋರಿ ತಕ್ಕಸ್ನ ಮನೆ ತವೇ ಮಾಡ್ತಾ ಇದ್ದವು ಊರ ಪಕ್ಕ ಅಲ್ಲಿ. ಇವತ್ತೆಲ್ಲ ಬಾತ್ರೂಮ್ ಕಟ್ಟಕ್ಕೆ ಬಡವರಿಗೆಲ್ಲ ಕಾಸು ಕೊಟ್ಟಿದ್ದಾರೆ. ಆಕೆ ಮುಂಚೆ ಇರಲಿಲ್ಲ ಇದೆಲ್ಲ. ಈಗ ಹತ್ತು ವರ್ಷದಿಂದ ಈಚೆಗೆ ಇಂಥವೆಲ್ಲ ಬಂದು ಈಗ ಅಂದರೆ ಇವರೇ ಸರ್ಕಾರ ಆಳ್ತಾ ಇರೋದು, ಇವರೇ ಮಾಡಿರೋದು.
ಸೊ ಶಾಸ ಶಾಸಕರ ಪರವಾಗಿ ನೀವು ನಿಂತಿದ್ದೀರಿ.
ಮಾಡ್ತಾರೆ. ಹೌದು ಹೌದು, ಬಿಜೆಪಿ ಮಾಡ್ತಾ ಇದೆ ಈ ಕೆಲಸ.
ಶಾಸಕರು ಏನು ಹೇಳ್ತಾರೆ
ಅದಕ್ಕೆ ಮುಂಚೆ ಇದ್ದವ್ರು ಮಾಡ್ಬೋದಾಗಿ.
ಈಗ ನಿಮ್ಮ ನಿಮ್ಮ ಶಾಸಕರು ಕೂಡ ಜೆ ಡಿ ಎಸ್ ಇಂದ ವಲಸೆಗೆ ಬಂದು ಇಲ್ಲಿ ಇವತ್ತು ಭದ್ರವಾಗಿ ಬಿಜೆಪಿಯಲ್ಲಿ ನಿಂತಿದ್ದಾರೆ.
ಹೌದೌದು.
ಸೊ ಆ ಅವಕಾಶವನ್ನ ಅವ್ರು ಸದ್ಬಳಕೆ ಮಾಡ್ಕೊಂಡಿದ್ದಾರೆ, ಜನರ ಪರವಾಗಿ ಸೇವೆ ಮಾಡ್ತಾ ಇದ್ದಾರೆ, ಸೊ ಸೊ ನೀವು ಅವ್ರ ಬೆಂಬಲವಾಗಿ ನಿಲ್ತಾ ಇದ್ದೀರಿ, ಅವ್ರ ಪಕ್ಷಕ್ಕೆ ನೀವು ಮಾದರಿಯಾಗಿ ಮತ ಹಾಕ್ತಾ ಇದ್ದೀರಿ.
ಚೆನ್ನಾಗಿ ಮಾಡಿದ್ದಾರೆ. ಜನಕ್ಕೆ ಅವರು. ಹಾಕಿದ್ದೀವಿ, ಹಾಕ್ತಾ ಇದ್ದಾರೆ. ಇಡೀ ನಿಮ್ದು ಅವ್ರ ವಾರ್ಡ್ ಏನಿದೆ,
ಯಾರು ಗೆಲ್ಬೋದು ಇಲ್ಲಿನ ಲೋಕಸಭಾ ಚುನಾವಣೆಯಲ್ಲಿ? ಯಾರು ಗೆಲ್ಬೋದು ಇಲ್ಲಿ?
ಇದು ಅಮ್ಮನೇ ಗೆಲ್ತಾಳೆ, ಶೋಭಾ ಆಲೆ ಎರಡು ಮೂರು ಸಾರಿಯಿಂದ ಬಿಜೆಪಿನೇ ಗೆಲ್ತಾದೆ ಗೆಲ್ತಾರೆ.
ಶೋಭಾ ಕರಂದ್ಲಾಜೆ ಗೆಲ್ತಾರೆ.
ಬಿಜೆಪಿನ ನಾವು
ಕಾಂಗ್ರೆಸ್ನ ವರ್ಷಕ್ಕೊಬ್ಬೊಬ್ರು ಬರ್ತಾರೆ, ಹೋಗ್ತಾರೆ. ಅಯ್ಯೋ ಅವ್ರು ಯಾರು ಬಂದವನ್ ಕಣೋ, ಅವ್ನು ಯಾರು ಅಂತ ಕಣೋ ಅಂತಾರೆ. ಇವಾಗ ಇದು ಹತ್ತು ವರ್ಷದಿಂದ ಇದು ಆಗಿರೋ ಕೆಲಸ ನೋಡಿ ಕೆಲಸ ಮಾಡ್ತಾರೆ ಜನ. ಬರೀ ದುಡ್ಡಿಗೆ ಮನೆ ಬಾಗಿಲಿಗೆ ತಂದು ಕೊಟ್ಟರು ಹ್ಞೂ ಕೊಡಪ್ಪ ಅಂತ ಇಸ್ಕೊಂತಾರೆ. ದುಡ್ಡು ಇಸ್ಕೊಂತಾರೆ, ನಾನು ಯಾರಿಗೆ ಕೊಡಬೇಕು ಅದು ಕೊಡೋಣ ಬಿಡು ಅಂತಾರೆ.
ಏನೋ ಅನಿವಾರ್ಯವಾಗಿ
ಬಡವರಿಗೆ ಏನೇ ಮಾಡಿದ್ರು ಪಾಪ ಹೊಟ್ಟೆ ತುಂಬಿರಲ್ಲ, ಎಲ್ಲ ಇದು ಮಾಡ್ತಾರೆ. ಅವರು ನಮ್ಮಂಥವ್ರಿಗೆಲ್ಲ ಕೊಡಲ್ಲ ದುಡ್ಡನ್ನ, ಬಡವರಿಗೆ ಕೊಡೋದು. ಬಡವರು ಏನು ಮಾಡ್ತಾರೆ, ಅಯ್ಯೋ ಅದು ಕೊಡ್ತಿದ್ರು ಅಕ್ಕಿ, ಇವ್ರು ಇವತ್ತು ಅಕ್ಕಿನೂ ಕೊಡಲ್ಲ, ಈ ಸರ್ಕಾರ ಬಂದು ಏನಾಗಿದೆ, ಮೋದಿ ಕೊಡ್ತಿದ್ದು ನಾನು ಕೊಡ್ತಿದ್ದೆ ಅಂದರು ಹಿಂಗೆ ಅಂತ ಹೇಳ್ತಾರೆ. ಅದರಿಂದ ಜನ ಅದ್ರ ಮೇಲೆ ಒಲವು ತೋರಿಸ್ತಾರೆ.
ಧನ್ಯವಾದಗಳು ಸರ್.
ಎಲ್ಲ ಕೊಟ್ಟು ಕೊಟ್ಟು
ನೋಡಿ, ಇದು ನಮ್ಮ ಹಿರಿಯ ನಾಗರಿಕರು ಅವರು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಮಾಡ್ಕೊಂಡಿದ್ದೀರಿ ಸಾಹೇಬ್ರೆ ನೀವು?
ಇದೇ ಏರಿಯಾಗೆ ಬಂದು ನಾನು ಇಪ್ಪತ್ತೈದು ವರ್ಷ ಆಯಿತು. ಹೆಚ್ಚು ಕಮ್ಮಿ ತೊಂಬತ್ಮೂರರಲ್ಲಿ ಬಂದಿದ್ದು. ಅವಾಗಿಂದ ಇದೆಲ್ಲ ಇಲ್ಲಿ ಮನೆಗಳು ಎಲ್ಲ ಇನ್ನೂ ಆಗಿರಲಿಲ್ಲ ಅಷ್ಟೊತ್ತಿಗೆ. ಇವಾಗೆಲ್ಲ ಇಂಪ್ರೂವ್ ಆಗಿದೆ. ಇವರು ಬಂದ ನಮ್ಮ ಬಿ ಜೆ ಪಿ ಸಹ ಕಾಂಗ್ರೆಸ್ ಇತ್ತು, ಮತ್ತು ಇವ್ರು ಬಂದಿದ್ದರು. ಎಲ್ಲ ಬಂದಾದಮೇಲೆ ಬಿ ಜೆ ಪಿ ಅಲಯನ್ಸ್ ಮಾಡಿಕೊಂಡು ಗೋಪಾಲಯ್ಯನ ಬಂದು ಅವಾಗ ಅವರಿಂದ ಬಂದ ಮೇಲೆ ಇದಿನ್ನೂ ಪ್ರಬುದ್ಧಮಾನಕ್ಕೆ ಎಲ್ಲ ಇದೆಲ್ಲ ಈ ಇದೆಲ್ಲ ಈ ಪಾರ್ಕಿಂದ ಹಿಡಿದು ರೋಡಿಂದ ಹಿಡಿದು ಎಲ್ಲ ಸೇವೆಗಳನ್ನ ಅವರು ಮುತುವರ್ಜಿ ವಹಿಸಿಕೊಂಡು
ಫಸ್ಟ್ ಬಂದಾಗಿಂದಲೂ
ಮಾತಾಡ್ತಾ
ಈ ಏರಿಯಾ ಲಕ್ಷ್ಮಿ ಕಳೆ ಬಂತು.
ಅದರಿಂದ ಈಗ ನರೇ ಮೊದಲು ನರೇಂದ್ರ ಮೋದಿ ಇವರು ಬಾಬು ಅವರು ಅವರು ಇದ್ದರು, ಅವರು ಕಾಂಗ್ರೆಸ್ ಸೇರಿದ್ರು.
ನರೇಂದ್ರ ಬಾಬು
ಆದರೂ ಅವ್ರು ಮತ್ತೆ ಬಿ ಜೆ ಪಿಗೆ ಬಂದು ಸೇರಿಕೊಂಡ್ರು. ಯಾಕೆ ಬಂದು ಬಿ ಜೆ ಪಿನಲ್ಲಿ ಒಂದು ಸತ್ವ ಇದೆ, ಒಂದು ನಮಗೆ ಒಂದು ಒಳ್ಳೆಯ ಮುಂದಿನ ಒಂದು ಯೋಜನೆಯಲ್ಲಿ ನಮ್ಮ ಮಕ್ಕಳು ಮುನ್ ಮುಂದೆ ಮೊಮ್ಮಕ್ಕಳು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ಪರಿವರ್ತನೆ ಮಾಡೋದಕ್ಕೋಸ್ಕರ ಹಿಂದೆ ಮುಂದಕ್ಕೆ ನಮ್ಮ ದೇಶದಲ್ಲಿ ಯಾರೋ ಸ್ವತಂತ್ರವಾಗಿ ಬಾಳುತ್ತೀವಿ ಅನ್ನೋದನ್ನು ಒಂದು ಕನಿಕರ ಬೇಕಲ್ಲ. ಸ್ವತಂತ್ರವಾಗಿ ಬಂದಾಗಿನಿಂದ ಅರವತ್ತು ಅರವತ್ತ ಏಳು ಅರವತ್ತೇಳರ ಬಂದು ಈ ಸರಿ ಎಪ್ಪತ್ತೇಳು ವರ್ಷ ಆಯ್ತಾ ಬಂತು. ಸ್ವತಂತ್ರವಾಗಿ ಇದ್ದೀವಿ ಅಂತ ಹೇಳ್ಕೊಳಕ್ಕೆ ಯಾವ ಯಾರು ಇದ್ದಾರೆ?
ಸೊ ಒಟ್ಟಾರೆ ನಿಮ್ಮ ಪ್ರಕಾರ ಇವಾಗ ಯಾರ ಪರವಾಗಿದೆ ದೇಶ?
ನಾನು ನಾನೇ ನಾವು ಪರ ಆಗಿರೋ ಅನ್ನೋದಲ್ಲ, ವ್ಯಕ್ತಿತ್ವದಲ್ಲಿ ನೋಡು ಬಿ ಜೆ ಪಿನೇ ನಾವು ಮೊದಲಿಂದಲೂ ಇವಾಗಲೂ ಬಿ ಜೆ ಪಿನೇ. ಕಾಂಗ್ರೆಸ್ಗಂತೂ ನಾವು ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಲ್ಲ. ಯಾವುದೋ ಒಂದು ಇದ್ರ ಮೇಲೆ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಅವನ್ನ ಆಶ್ವಾಸನೆ. ನಾನು ಇದೆ ಇದು ಎಸ್ ಆರ್ ಎಸ್ ಕಂಪ್ನಿಗಳು ಯಾವ್ಯಾವ ಇದ್ದಲ್ಲ ಕಂಪ್ನಿಗಳು, ಒಂದು ಇವತ್ತು ಒಂದು ಎರಡು ಸಾವಿರ ಎರಡು ಸಾವಿರ ಕಟ್ಟಿ ಹತ್ತು ಸಾವಿರ ರೂಪಾಯಿ ಒಂದು ಅಮೌಂಟ್ ಹಾಕ್ತೀವಿ ಅಂತ ಎಲ್ಲ ಲೆಕ್ಕ ಹೇಳ್ದಾಗ ಇದು ಇಲ್ಲಿ ಹಾಕ್ಬಿಟ್ಟು ಬೇರೆದ್ರಲ್ಲೆಲ್ಲ ಏರ್ಸ್ಕೊಂಬಂದರು. ಒಂದು ಯಾವ್ಯಾವುದು ಬೇರೆ ಜ ಸಾಮಾನ್ಯ ಜನರಿಗೆ ಎಲ್ಲ ಬ ರೇಟ್ಗಳನ್ನೆಲ್ಲ ಬೇರೆದೆಲ್ಲ ಗಗನಕ್ಕೇರಿಸ್ಬಿಟ್ಟಿದ್ದಾರೆ. ಇಂಥ ಗಗನಕ್ಕೇರಿಸೋದು ಇವು ಕೆಲಸ ಮಾಡೋದಕ್ಕೆ ನಮ್ಮ ನಾವೇ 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 ನಾ ಅದು.
ಮಾಡಿಬಿಟ್ರು. ಇಪ್ಪತ್ತು ಕುಡಿಯೋಕ್ಕೆ ಹಾಲು
ಈಗ ಒಂದು ಎಲ್ಲದರಿಂದಲೂ ಹಿಡಿದು ಆಲ್ ಓವರ್ ಒಂದು ಮನುಷ್ಯನಿಗೆ ಉಪಯೋಗ ಆಗತಕ್ಕಂಥ ವಸ್ತುಗಳ ಮೇಲೆ ಒಂದು ರಿಜಿಸ್ಟ್ರೇಷನ್ ಮುಂದೆ ಎಲ್ಲದ್ರ ಮೇಲೆ
ಹ್ಞೂ
ಹಾಂ ಹದಿನೈದು ಇಪ್ಪತ್ತು ಪರ್ಸೆಂಟು, ಮೂರು ಲಕ್ಷ ಆಗೋದು ಆರು ಲಕ್ಷ,
ಎಲ್ಲದರಲ್ಲೂ ಪರ್ಸೆಂಟೇಜ್ ಒಂದು ಏನಂತ ತಿಳ್ಕೊಂಡಾರೆ ಆ ಆ ಥರ ಹಾಕ್ಬಿಟ್ಟು ನಮ್ಮನ್ನು ಮುಳುಗಿಸ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಅಂತೂ ಇವತ್ತು ಇದುವರೆಗೂ ಅವರಿಂದ ನಾವು ಒಳ್ಳೆಯದನ್ನು ಬಯಸುತ್ತೀವಿ ಅನ್ನೋದು ಕನಸಿನಲ್ಲೇ ಮಾಡ್ಕೊಂಡೆ.
ಇಪ್ಪತ್ತೇಳು ಲಕ್ಷದ್ದು ಇಪ್ಪತ್ತೇಳು ಸಾವಿರದ್ದು ಐವತ್ತೆರಡು ಲಕ್ಷ
ಈಗ ನಾವು ಅವರು ಈಗ ಬಂದಿದ್ದಾರಲ್ಲ, ಮಾಡ್ಕೊಂಡು ಹೋಗೋದಕ್ಕೆ ಅಂತ ಮಾಡ್ತಾರೆ, ಇನ್ನೂ ಮಾಡ್ಕೊಂಡು ಹೋಗ್ತಾರೆ.
ಅವ್ರಿಗೆ ಬೇಕಾದ ಮಾರ್ಕಂತಾರೆ.
ಈ ಥರ ಆಗೋದು ಬದಲು ಒಂದು ನಮ್ಮ ದೇಶ ಕಟ್ಟಬೇಕು ಅನ್ನೋದು ಒಂದು ಒಬ್ಬನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಅವನು ಆ ಆ ಮನುಷ್ಯ ಇವತ್ತವರೆಗೂ ನೆನೆಸ್ಕೋಬೇಕು ಅಂಥ ಮನುಷ್ಯನಾಗಿ ಬಂದಿರೋದು. ಅದು ಹೆಂಗೆ ನಾವು ಕಾಫಿ ಟೀ ಮಾರ್ತಾಯಿದ್ದರು ಅಂತ ಬಂದವನಲ್ಲ. ಇವರೆಲ್ಲ ಬಂದು ಬಂದು ನಾವು ಅವನು ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಇದು ಜನಗಳು ಒಂದು ಹೇಳಿದ ಹೇಳಿಕೆ ಮಾತಲ್ಲ. ಇದಕ್ಕೆ ಗಮನ ಕೊಡ್ದಾಗೆ ನಾನು ವಿದ್ಯಾವಂತನೇ, ವಿದ್ಯಾವಂತನಾಗಿ ನಾವು ಒಂದು ಅರಿವು ಮೂಡ್ಕೊಂಡು ನಾವು ವಿದ್ಯಾವಂತನ ಒಂದು ಅವ್ರಿಗೆ ಒಂದು ಒಳ್ಳೆಯದನ್ನು ನಾವು ಮಾಡೋಕ್ಕೆ ಬಯಸಬೇಕು ಅನ್ನೋದು ತಿಳ್ಕೊಂಡು ದೇಶನ ಗಡಿಯಿಂದ ಹಿಡಿದು ಎಲ್ಲದನ್ನು ಕಾಪಾಡಬೇಕು. ಬರೇ ದೇಶ ಒಂದೇ, ನಮ್ಮ ರಾಜ ನಮ್ಮ ಇಂಡಿಯಾ ಒಂದೇ ಅಲ್ಲ, ಇಂಡಿಯಾ ನಮ್ಮ karnataka ಒಂದೇ ಅಲ್ಲ, ಎಲ್ಲ ಸ್ಟೇಟ್ ವೈಸೂ ಒಂದು ಸೀಮಿತವಾಗಿ ಬರಬೇಕು ಅಂದರೆ ಇನ್ನೂ ಒಂದಿದೆ, ಸಂವಿಧಾನ ಒಂದು ಸ ಬದಲಾವಣೆ ಮಾಡಲೇಬೇಕು.
ಹ್ಞೂ
ಆ ಒಂದು ಇದನ್ನು ಲೆಕ್ಕಾಚಾರದಲ್ಲಿ ಇಂಥ ಅದನ್ನು ಮಾಡ್ತಾರೆ.
ಹ್ಞೂ
ಮಾಡೋ ಟೈಮ್ ಬಂದಾಗ ಅದು ಮಾಡ್ತಾರೆ ಅವರು. ನಾನ್ನೂರು ಜನ ಒಂದೇ ಅಲಿಗೇಷನ್ ಇಲ್ಲದೆ ಬರಲಿ, ಅವಾಗ ಬಂದಾಗ ಯಾಕೆ ಮಾಡೋಕ್ಕಾಗಲ್ಲ?
ಖಂಡಿತ ಖಂಡಿತ ನೋಡಿ.
ಫಾರಿನ್ ಕಂಟ್ರಿಗಿಂತ ಹೆಚ್ಚಾಗಿ ನಾವು ಮಾಡ್ಬೋದು. ಇನ್ನು ಫಾರಿನ್ನರು ಅವರೆಲ್ಲ ಇವಾಗ ಯಾವ ಫಾರ್ವರ್ಡ್ ಆಗಿದ್ದಾರೆ, ಹೆಂಗೆ ಎಷ್ಟು ಥರದಲ್ಲಿ ಫಾರ್ವರ್ಡ್ ಆಗಿದ್ದಾರೆ, ನಮಗಿಂತ ಇಪ್ಪ ಎರಡು ಇಪ್ಪತ್ತು ವರ್ಷ ಅಡ್ವಾನ್ಸ್ ಆಗಿದ್ದಾರೆ. ನಾವು ಅದು ಅವ್ರಿಗಿಂತ ಇಪ್ಪತ್ತು ವರ್ಷ ಅಡ್ವಾನ್ಸ್ ಆಗಿರ್ಬೋದು ಅಂತ ಈ ಎಪ್ಪತ್ತೇಳು ವರ್ಷದಿಂದ.
ಓಕೆ ಓಕೆ ನೋಡಿ ಸ್ನೇಹಿತರೆ, ಇದು ನಮ್ಮ ಹಿರಿಯ ನಾಯಕರ ಅಭಿಪ್ರಾಯ. ಅವರು ದೇಶವನ್ನು ಸುಭಿಕ್ಷವಾಗಿರಬೇಕು ಅಂದರೆ ದೇಶೀಯವಾಗಿ ಅವರು ಆಲೋಚನೆ ಮಾಡಿದರೆ ಮತ್ತು ನರೇಂದ್ರ ಮೋದಿ ಅವರ ನಾಯಕತ್ವದ ಬಗ್ಗೆ ಅವರು ಆಲೋಚನೆ ಮಾಡಿ ತಮ್ಮ ಅಭಿಪ್ರಾಯವನ್ನು ಹೇಳಿ. ಸರ್ ನಮಸ್ಕಾರ, ನಮ್ಮ rajadharitv ಪಬ್ಲಿಕ್ ಟಿವಿಗೆ ನಿಮಗೆ ಸ್ವಾಗತ.
ನಮಸ್ಕಾರ ಸರ್.
ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ B J P J D S ಮೈತ್ರಿಯ ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಹಾಗೆ ಅವರಿಗೆ ಪೈಪೋಟಿಯಾಗಿ ಕಾಂಗ್ರೆಸ್ನಿಂದ ವಿ ರಾಜೀವ್ ಗೌಡ ಇದ್ದಾರೆ. ಯಾರ ಪರವಾಗಿದೆ ನಿಮ್ಮ ಒಲವು ಅಥವಾ ಅಭಿಮತ?
ನಮ್ಮ ನಮ್ಮದು ಬಂದು ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹಾದಿಯಲ್ಲಿ ನಾವೆಲ್ಲರೂ ಹೋಗ್ಬೇಕಾಗುತ್ತೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂದರೆ, ಮೊದಲು ಪ್ರಧಾನಮಂತ್ರಿ ಅಂದರೆ ದೇಶ ಅಂತಾರೆ.
ಹ್ಞೂ
ದೇಶ ಇದ್ದರೆ ರಾಜ್ಯ, ರಾಜ್ಯ ಇದ್ದರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಬಿ ಜೆ ಪಿಗೆ ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ.
ಈಗ ಮೋದಿಯವರು ಅಂದರೆ ಮೋದಿಯವರು ಬಡವರ ಪರವಾಗಿ ನೋಡೋದಿಲ್ಲ, ಕಾಂಗ್ರೆಸ್ ಬಡವರ ಪಕ್ಷ, ಮೋದಿಯವರು ಬರೀ ಅದಾನಿ ಅಂಬಾನಿಯವರು ಮಾತ್ರ ನೆರವು ಮಾಡ್ತಾರೆ ಅಂತ ಹೇಳ್ತಾರೆ. ಇದಕ್ಕೇನು ಹೇಳ್ತೀರಿ?
ಅದು ಅದು ಬರೀ ಟಿ ವಿ ಮಾಧ್ಯಮ ಬೇರೆ ಯಾವುದ್ರಲ್ಲಿ ಬರುತ್ತೋ ನಮಗೆ ಗೊತ್ತಿಲ್ಲ.
ಹ್ಞೂ
ನೋಡಿ, ಮೋದಿಯವ್ರು ಮಾಡಿರೋದು ಬೀದಿ ವ್ಯಾಪಾರಿಗಳು ಅಂದರೆ ಅವ್ರು ಹೋಗಿ ಯಾರೋ ಇನ್ನೊಬ್ಬರ ಹತ್ರ ಹೋಗಿ ಕೈ ಸಾಲ ತೊಗೊಂಡು ಬಡ್ಡಿಗೆ ತೊಗೊಂಡು ಅವ್ರು ಬಂದು ವ್ಯಾಪಾರ ಮಾಡಿ ಅವ್ರ ಮನೇಲಿ ಅನ್ನ ಏನು ಬೇಕೋ ಅದೆಲ್ಲ ಸೌಕರ್ಯಗಳು ಮಾಡ್ಕೊಳೋರು.
ಹ್ಞೂ ಹ್ಞೂ
ಅವರು ಅಲ್ಲಿ ಬಡ್ಡಿ ಕಟ್ಟಿ ಅವ್ರಿಗೆ ಸಾಕಾಗೋದು. ಅರ್ಥ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಮಾನ್ಯ ಪ್ರಧಾನಮಂತ್ರಿಯವ್ರು ಏನು ಮಾಡಿದ್ರು, ಯಾವುದೇ ಒಂದು ಬೀದಿ ವ್ಯಾಪಾರಿ ಆಗಲಿ ಇನ್ನೊಬ್ಬರೇ ಆಗಲಿ ಅವ್ರಿಗೆ ಕೈಗೆ ಹೋಗ್ಬೇಕು, ಅವ್ರಿಗೆ ಅಮೌಂಟು ಕಡಿಮೆ ಬಡ್ಡಿ ರಹಿತ ಆಗಿ ಅವ್ರ ಕೈಗೆ ಸೇರಬೇಕು.
ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೂ ಆ ಥರ ಹೋಗಿದೆ, ಸೇರಿದೆ.
ಹ್ಞೂ
ನೀವು ಬೇಕಾದ್ರೆ ಯಾರನ್ನ ಬೀದಿ ವ್ಯಾಪಾರಿಗಳ ಹತ್ರ ಕೇಳಿ ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅನ್ನೋದು ಹೇಳ್ತಾರೆ ಅವರೇ.
ಒಟ್ಟಾರೆ ಈಗ ಮೂರನೇ ಬಾರಿ ಪ್ರಧಾನಿ ಆಗ್ ಪ್ರಧಾನಮಂತ್ರಿ ಆಗೋದಕ್ಕೆ ಮೋದಿಯವರು ಹೊರಟಿದ್ದಾರೆ. ಅವರಿಗೆ ಅಂದರೆ ಅವರ ಅನ್ಸ್ ಅಂದ್ಕೊಂಡಂಥ ನಾನೂರು ಅಂಕೆ ಮುಟ್ಬೋದಾ ಈ ಸರಿ ಎಲೆಕ್ಷನಲ್ಲಿ ಫಲಿತಾಂಶ?
ಖಂಡಿತ ನಾವು ನಾನೂರು ನಾನೂರು ಖಂಡಿತ ಮುಟ್ತೀವಿ.
ಹಾಂ ಹಾಂ
ಯಾಕಂದರೆ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಏನೋ ಕಾರಣಾಂತರಗಳಿಂದ ಆಗಲಿಲ್ಲ. ಈ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಸನ್ಮಾನ್ಯ ಗೋಪಾಲಣ್ಣನವರು ಭಾಳ ಚೆನ್ನಾಗಿ ಪ್ರತಿಯೊಂದು ಅಭಿವೃದ್ಧಿ ಮತ್ತು ಮನೆ ಮನೆಗೂ ಗೊತ್ತು ಗೋಪಾಲಣ್ಣವರು ಜನಪರವಾಗಿ ಕೆಲಸ ಮಾಡಿದ್ದಾರೆ.
ಅಭಿವೃದ್ಧಿ ಜನಪರವಾಗಿ
ಸಾವಾಗಲಿ ನೋವಾಗಲಿ ಅವ್ರ ಖುಷಿಯಾಗಲಿ ಎಲ್ಲ ಸ್ಪಂದನೆ ಮಾಡಿದ್ದಾರೆ.
ಸ್ಪಂದನೆ
ಬಿ ಜೆ ಪಿ ಪಾರ್ಟಿಯಿಂದ ಅವರು ಇದು ಎರಡು ಸರಿ ಗೆದ್ದಿದ್ದಾರೆ ಆಲ್ರೆಡಿ.
ಹ್ಞೂ
ಅಂಥವ್ರು ಟೀಮಲ್ಲಿ ಈಗ ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಬಂದಿದ್ದಾರೆ.
ಮಾರ್ಗದರ್ಶನ ಖಂಡಿತ.
ಅವರು ಹಂಡ್ರೆಡ್ ಪರ್ಸೆಂಟು ನಮ್ಮ ಕ್ಷೇತ್ರದಲ್ಲೂ ಒಳ್ಳೆ ಲೀಡಲ್ಲಿ ಬರ್ತಾರೆ.
ನೋಡಿ ಶ ನೋಡಿ ವೀಕ್ಷಕರೇ, ಇದು ನಮ್ಮ ಶಿವಕುಮಾರ್ ಅವರ ಅಭಿಪ್ರಾಯ. ಧನ್ಯವಾದಗಳು sir. Thank you thank you.
Thank you sir.